ಸೊ ಇದನ್ನ ನೀವು ನೋಡಿದಾಗಿಂದ ಈ ಥರನೇ ಇದೆ ದೇವಸ್ಥಾನ ಇದು?
ಐತೆ ಸರ್, ಇದೆ ಸರ್.
ಇದೇ ಥರ ಎಲ್ಲ ಗಿಡ ಬೆಳ್ಕೊಂಡು.
ಹ್ಞೂ.
ಸೊ ಪೂಜೆ ಏನು ನಡೀತಾ ಇದೆಯಾ ಇಲ್ಲಿ?
ಇಲ್ಲ ಸರ್, ಅವ್ರು ಯಾರೋ ಒಬ್ರು ಮಾಡೋರು. ನಾವೇನು ಕಲ್ಲಿಗೆಲ್ಲ ಹೊರಗೆ ಹೋಗ್ತೀವಿ.
ಹಾಂ ಹಾಂ ಪೂಜೆ ಇಲ್ಲ. ಸೊ ಮೇಲೆ ಹತ್ತಿ ಹೋಗಿ ನೋಡೋಣ. ಸೊ ಎಲ್ಲ ಕಲ್ಲುಗಳು ಮುಳ್ಳು ತುಂಬ ತುಂಬ್ಕೊಂಬಿಟ್ಟಿದೆ ಇಲ್ಲಿ. ಸೊ ಒಳಗಡೆ ಹೋಗಿ ನೋಡೋಣ ಯಾವ ಥರ ಇದೆ ದೇವರು. ಇಲ್ಲೆಲ್ಲ ಜೇನು ಕಟ್ಟಿರುವಂಥ ಗುರುತುಗಳು ಕೂಡ ಇದೆ ನೋಡಿ. ಇಲ್ಲಿ ನೀವು ನೋಡ್ತಾ ಇದ್ದೀರಿ ಕಾರ್ನರ್ ಎಲ್ಲ ಜೇಡ್ರ ಬಲೆಗಳು ಕಟ್ಟಿರೋದು. ಸೊ ಹಿಂದೆಗೂ ಹೋಗಿ ಬರೋಣ ಯಾವ ಥರ ಇದೆ ಅಂತ. ನೋಡಿ, ಇಲ್ಲೊಂದು ದೊಡ್ಡ ಮರ ಬೆಳ್ಕೊಂಡಿದೆ ನೋಡಿ ಸ್ನೇಹಿತರೆ. ಇದೆಲ್ಲ ದೇವಸ್ಥಾನದ ಗೋಡೆಗಳು, ಒಳಭಾಗದಲ್ಲಿರುವಂಥ ಗೋಡೆಗಳ ಒಂದು ರಚನೆ ನೋಡ್ತಾ ಇದ್ದೀರಾ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಅರಸೀಕೆರೆ ತಾಲೂಕಿನಲ್ಲಿ ಎಷ್ಟೊಂದು ದೇವಸ್ಥಾನ ಇದೆ ಅಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಂದು ಊರಿನಲ್ಲೂ ಒಂದೊಂದು ಹೊಯ್ಸಳರ ಕಾಲದ ದೇವಸ್ಥಾನ ನಮಗೆ ಕಾಣಿಸುತ್ತೆ. ದೇವಾಲ ದೇವಸ್ಥಾನ ಇಲ್ಲ ಅಂದ್ರೂ ವೀರಗಲ್ಲು ಶಾಸನಗಳಂತೂ ಕೆಲವು ಕಡೆ ಇರ್ತವೆ. ಅಷ್ಟು ಅದ್ಭುತವಾಗಿರುವಂಥ ಒಂದು ತಾಲೂಕು ಅರಸೀಕೆರೆ ತಾಲೂಕು. ಈ ಒಂದು ವಿಡಿಯೋ ಮಾಡ್ತಾ ಇರೋದು ಅರಸೀಕೆರೆ ತಾಲೂಕು, ಅರಸೀಕೆರೆಯಿಂದ ಹುಳಿಯಾರು ಹೋಗುವ ಮೇನ್ ರೋಡಲ್ಲಿ ಸಿಗುವಂಥ ಕಿತ್ತನಕೆರೆ ಅನ್ನೋ ಒಂದು ಊರಲ್ಲಿ. ನೋಡಿ ಸ್ನೇಹಿತರೆ, ನಾನು ಸುಮಾರು ಇದುವರೆಗೂ ಐನೂರು ಹೊಯ್ಸಳ ದೇವಸ್ಥಾನಗಳನ್ನು ನೋಡಿದ್ದೇನೆ. ಆದರೆ ಇಷ್ಟೊಂದು ಹೀನ ಸ್ಥಿತಿನಲ್ಲಿರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನನ ಇದುವರೆಗೂ ನಾನು ನೋಡೇ ಇಲ್ಲ. ಲಕ್ಷ್ಮೀ ನರಸಿಂಹಸ್ವಾಮಿಗೆ ತುಂಬ ಲಕ್ಷಾಂತರ ಜನ ಭಕ್ತರಿರೋದು ಗೊತ್ತಿದೆ ನನಗೆ. ಇದುವರೆಗೂ ನಾನು ಹಲವಾರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳನ್ನು ನೋಡಿದ್ದೀನಿ. ಆದರೆ ಇಷ್ಟು ಹೀನಾಯ ಸ್ಥಿತಿನಲ್ಲಿರುವಂಥ ದೇವಸ್ಥಾನ ನಾನು ಇದುವರೆಗೂ ಎಲ್ಲೂ ನೋಡಲೇ ಇಲ್ಲ. ಈ ವಿಡಿಯೋದಲ್ಲಿ ನಿಮಗೆ ಆ ದೇವಸ್ಥಾನವನ್ನು ಪರಿಚಯ ಮಾಡಿಕೊಡ್ತೀನಿ. ಮತ್ತು ಆ ದೇವಸ್ಥಾನದ ಒಳಗಡೆ ಇರುವಂತಹ ಮೂರ್ತಿ ಎಷ್ಟು ಅದ್ಭುತವಾಗಿದೆ ಅಂತೀರಿ, ನಿಮ್ಗೆ ತುಂಬ ಸಂತೋಷ ಆಗುತ್ತೆ ಮೂರ್ತಿ ನೋಡಿದ್ರೆ. ಅದೇ ಈ ದೇವಸ್ಥಾನವನ್ನು ತುರ್ತಾಗಿ ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ಸ್ವಲ್ಪ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ಯಾಕೆ ತಡ, ಬನ್ನಿ ದೇವಸ್ಥಾನ ಹೇಗಿದೆ, ಒಳಗಡೆ ಇರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿ ಯಾವ ಥರ ಇದೆ ನೋಡೋಣ. ಸ್ನೇಹಿತರೆ, ನೀವು ಕಿತ್ತನಕೆರೆಗೆ ಬಂದರೆ ಊರೊಳಗಡೆ ಯಾರನ್ನಾದ್ರೂ ಕೇಳಿದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂದರೆ ತೋರಿಸ್ತಾರೆ. ಊರೊಳಗಡೆ ಬಂದರೆ ನೋಡಿ, ನಿಮಗೆ ನೋಡಿದ ತಕ್ಷಣ ಅದು ಗೊತ್ತಾಗೋದಲ್ಲ, ಯಾಕಂದರೆ ಇದೊಂದು ಪೊದೆಗಳು, ಗಿಡಗಳು, ಆ ಗಿಡಗಳು ಒಳಗಡೆಗೆ ಈ ಒಂದು ದೇವಸ್ಥಾನ. ಸೊ ಅಷ್ಟು ಮರೆಯಾಗಿ ಒಂದು ದೇವಸ್ಥಾನ ಇದೆ. ಈ ನೋಡಿ, ಕಿತ್ತನಕೆರೆ ಹೊಯ್ಸಳರ ಕಾಲಕ್ಕೆ ಒಂದು ಅಗ್ರಹಾರ. ಈ ಅಗ್ರಹಾರ ಪ್ರಕಾರ ಇಲ್ಲಿ ವೈಷ್ಣವ ದೇವಸ್ಥಾನ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಒಂದು ಈಶ್ವರನ ದೇವಸ್ಥಾನ, ಅದು ಕೂಡ ಪಾಳು ಬಿದ್ದಿದೆಯಂತೆ, ಅದು ಕೂಡ ನೋಡಬೇಕು. ಮತ್ತು ಇಲ್ಲಿ ಒಂದು ಶಾಸನ ಕೂಡ ರೆಕಾರ್ಡ್ ಆಗಿದೆ ಈಶ್ವರನ ದೇವಸ್ಥಾನ ಹತ್ರ. ಸೊ ಅದನ್ನು ಅಲ್ಲಿಂದನೇ ನಮಗೆ ಪರಿಚಯ ಮಾಡಿಕೊಡ್ತೀನಿ. ಮತ್ತು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಪಕ್ಕದ ಬೀದಿನಲ್ಲಿ ಒಂದು ಶಾಸನ ಇದೆ. ಸೊ ಈಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ನೋಡೋಣ. ನೋಡಿ, ಈಗ ನೀವು ನೋಡ್ತಾ ಇದ್ದೀರಲ್ವ, ಇದೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನೋಡಿ ಸ್ನೇಹಿತರೆ, ಯಾವ ಥರ ಈ ದೇವಸ್ಥಾನ ಇವತ್ತಿನ ಸ್ಥಿತಿಗೆ ತಲುಪಿದೆ ಅಂತ ಹೇಳಿದ್ರೆ, ಮನಸ್ಸು ಮಾಡಿದ್ರೆ ಇದನ್ನು ಜೀರ್ಣೋದ್ಧಾರ ಮಾಡೋದು ಏನು ದೊಡ್ಡ ಕೆಲಸ ಅಲ್ಲ. ಆದರೆ ಮನಸ್ಸು ಮಾಡಬೇಕಷ್ಟೆ. ಯಾಕಂದರೆ ಹೊಸದಾಗಿ ಕೋಟಿ ಖರ್ಚು ಮಾಡಿ ಹೊಸ ದೇವಸ್ಥಾನಗಳನ್ನು ಕಟ್ಟೋದು ತುಂಬ ವ್ಯರ್ಥ. ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಏನೇನು ಆದರೆ ಇಂಥ ದೇವಸ್ಥಾನಗಳನ್ನು ಸುಮಾರು ಒಂದು ಹತ್ತು ಲಕ್ಷ ಖರ್ಚು ಮಾಡಿದ್ರೆ ಸಾಕು, ಇಂಥ ದೇವಸ್ಥಾನಗಳು ಉಳ್ಕೊಳ್ತವೆ. ನೋಡಿ, ದೇವಸ್ಥಾನ ಒಳಗಡೆ ಹೋಗೋ ಕೂಡ ಸ್ವಲ್ಪ ಹತ್ಕೊಂಡು ಸಾಹಸ ಪಡಬೇಕು. ಸೊ ಮೇಲೆ ಹತ್ತಿ ಹೋಗಿ ನೋಡೋಣ. ಎಲ್ಲ ಕಲ್ಲುಗಳು ಮುಳ್ಳು ತುಂಬ ತುಂಬ್ಕೊಂಬಿಟ್ಟಿದೆ ಇಲ್ಲಿ. ಸೊ ಒಳಗಡೆ ಹೋಗಿ ನೋಡೋಣ ಯಾವ ಥರ ಇದೆ ದೇವರು. ನೋಡಿ, ಇದು ಮೇನ್ ಎಂಟ್ರೆನ್ಸು. ಎಂಟ್ರೆನ್ಸ್ ಒಳಗಡೆ ಬರ್ತಾ ಇದ್ದಾಗೆ ನಮಗೆ ಕಾಣುವಂಥದ್ದು. ಇದು ತುಂಬ ದೊಡ್ಡ ದೇವಸ್ಥಾನ ಅಲ್ಲ, ಯಾಕಂದರೆ ಇಲ್ಲಿ ನವರಂಗ ಆ ಥರದ್ದು ಕಾನ್ಸೆಪ್ಟ್ ಇಲ್ಲ, ಆ ಥರ ಪಿಲ್ಲರ್ಸ್ ಎಲ್ಲ ಹಾಕಿ ಕಟ್ಟಿರುವಂಥ ದೇವಸ್ಥಾನ ಅಲ್ಲ. ನೋಡಿ, ಯಾವುದೋ ಆರ್ ಆರ್ ಮೂವಿನಲ್ಲಿ ಭೂತ್ ಬಂಗ್ಲೆ ಯಾವ ಥರ ಇರುತ್ತೆ ಆ ಥರ ಕಾಣಿಸ್ತಾ ಇದೆ. ನೋಡಿ, ಇದು ಮೇಲ್ಗಡೆ ಚಾವಣಿ ಇದು. ಇಲ್ಲೆಲ್ಲ ಜೇನು ಕಟ್ಟಿರುವಂಥ ಗುರುತುಗಳು ಕೂಡ ಇದೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಿ ಕಾರ್ನರ್ ಎಲ್ಲ ಜೇಡ್ರ ಬಲೆಗಳು ಕಟ್ಟಿರೋದು. ನೋಡಿ, ಕೆಳಗಡೆ ಎಲ್ಲ ಕಲ್ಲು ಮಣ್ಣು, ನೋಡಿ ಎಲ್ಲ ಮರದ ಗಿಡಗಳು ಈ ದೇವಸ್ಥಾನದ ಒಳಗಡೆ ಬಂದ್ಬಿಟ್ಟಿದೆ. ಇದೆಲ್ಲ ಹಾರರ್ ಫಿಲಮ್ಗಳಿಗೋಸ್ಕರ ಸೆಟ್ ಆಗ್ತಾರೆ, ಇಲ್ಲಿ ನಿಜವಾಗ್ಲೂ ಆ ಥರ ಇದೆ. ನೋಡಿ, ಇದು ದೇವಸ್ಥಾನದ ಒಳಗಡೆ ಹೋಗೋಣ. ತುಂಬ ಹುಷಾರಾಗಿ ಒಳಗಡೆ ಹೋಗ್ಬೇಕು ಸ್ನೇಹಿತರೆ. ಇಲ್ಲಿ ಕತ್ಲು, ಯಾಕಂದರೆ ಲೈಟ್ ಗೀಟ್ ಏನೂ ಇಲ್ಲ. ಸೊ ಮೊಬೈಲ್ ಟಾರ್ಚಲ್ಲೇ ದೇವ್ರು ಯಾವ ಥರ ಇದೆ ನೋಡೋಣ. ನೋಡಿ, ಪೀಠದ ಕಡೆಯಿಂದ ನೋಡಿದ್ರೆ ಇಲ್ಲಿ ಕೆಳಭಾಗದಲ್ಲಿ ಗರುಡನ ಒಂದು ಶಿಲ್ಪ ಇದೆ, ಒಂದು ಎರಡು ಅಡಿ ಎತ್ತರದ ಪೀಠ. ಆ ಪೀಠದ ಮೇಲೆ ಇರೋದು ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿ. ನೋಡಿ, ಎಷ್ಟು ಅದ್ಭುತವಾಗಿರುವಂಥ ಮೂರ್ತಿ, ಸುಮಾರು ಐದು ಅಡಿ ಎತ್ತರ ಇರುವಂಥ ಮೂರ್ತಿ ಇದು. ಈ ರೀತಿ ಕಳಾಯಿನ ಆಗಿದೆ. ಅಂದರೆ ಇದಕ್ಕೆ ಪೂಜೆಗಳಿಲ್ಲ, ಅಭಿಷೇಕ ಇಲ್ಲ, ಎಣ್ಣೆ ಮಜ್ಜನ ಇಲ್ಲ. ಆದ್ರಿಂದ ಇದು ಸ್ವಲ್ಪ ಡಲ್ ಆಗಿದೆ. ಅದು ಹೊರತು ಇದಕ್ಕೇನಾದರೂ ನಿತ್ಯ ಪೂಜೆಗಳು ಅಭಿಷೇಕಗಳು ನಡೆದ್ರೆ ಅಂತೂ ಇಂಥ ಒಂದು ಅದ್ಭುತ ಬೇರೆ ಎಲ್ಲೂ ಸಿಗೋದಿಲ್ಲ ನಮಗೆ. ನೋಡಿ, ಮೂರ್ತಿನಲ್ಲಿ ನಮಗೆ ಹಿಂದೆ ಪ್ರಭಾವಳಿ ಇದೆ. ಆ ಪ್ರಭಾವಳಿನಲ್ಲಿ ವಿಷ್ಣುವಿನ ದಶಾವತಾರಗಳನ್ನು ನಾವು ನೋಡ್ಬೋದು. ನೋಡಿ, ಮತ್ಸ್ಯ, ಕೂರ್ಮ, ವರಾಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬಲರಾಮ, ಕಲ್ಕಿ, ಬುದ್ಧ, ಈ ರೀತಿಯಾಗಿ ನಮಗೆ ವಿಷ್ಣುವಿನ ದಶಾವತಾರದ ಕೆತ್ತನೆಗಳಿದೆ. ಸೊ ಅದರ ಮಧ್ಯದಲ್ಲಿ ಕೆಳಭಾಗದಲ್ಲಿ ಕೂತಿರೋದು ನರಸಿಂಹಸ್ವಾಮಿ. ನರಸಿಂಹಸ್ವಾಮಿ ಎಡಗೈಲಿ ಇಟ್ಕೊಂಡಿರೋ ಪದ್ಮ ಕೆಳಭಾಗದಲ್ಲಿ ಕಟ್ಟಾಗಿದೆ, ಮುರಿದೋಗಿದೆ. ಆ ಭಾಗದಲ್ಲಿ ಗದೆಯನ್ನು ಹಿಡ್ಕೊಂಡಿರುವಂಥದ್ದು. ಮತ್ತು ಇನ್ನೂ ಎರಡು ಕೈಗಳು ಕಟ್ಟಾಗಿದೆ ಸ್ನೇಹಿತರೆ. ಅದರಲ್ಲಿ ಶಂಖ ಮತ್ತು ಚಕ್ರ ಇರಬೇಕಾಗಿತ್ತು, ಅದು ಕಟ್ಟಾಗಿದೆ. ಮತ್ತು ತೊಡೆ ಮೇಲೆ ಕುಳಿತುಕೊಂಡಿರೋ ಲಕ್ಷ್ಮಿ ಕೂಡ ಕಾಲುಗಳು ಕಟ್ಟಾಗಿದೆ. ಸೊ ಒಟ್ಟಾರೆಯಾಗಿ ವಿಗ್ರಹ ಅಲ್ಲಲ್ಲಲ್ಲಿ ಭಗ್ನ ಆಗಿದೆ. ಆದರೆ ಈ ಊರಿನವರು ಈ ವಿಗ್ರಹನ ಬೇರೆ ಕಡೆ ಮಾಡಿದಾಗೆ ಹೊಳೆಗೋ ಕೆರೆಗೋ ಬಿಸಾಡದೆ ವಿಗ್ರಹವನ್ನು ಉಳಿಸ್ಕೊಂಡಿದ್ದಾರೆ. ಅಷ್ಟು ಮಟ್ಟಿಗೆ ಇದನ್ನು ಗ್ರೇಟ್ ಅಂತ ಹೇಳ್ಬಹುದು. ಸೊ ಇಂಥ ಒಂದು ಮೂರ್ತಿ ಇಂಥ ಒಂದು ದೇವಸ್ಥಾನದಲ್ಲಿದೆ ಅನ್ನೋದು ತುಂಬ ಆಶ್ಚರ್ಯಕರ ಸಂಗತಿ. ನೋಡಿ, ದೇವಸ್ಥಾನದ ಗರ್ಭಗುಡಿಯ ಭಾಗ ಇದು. ನೀವು ನೋಡ್ತಾರೆ ನೋಡಿ, ಮೇಲ್ಗಡೆ ಜೇನು ಅಲ್ಲೆಗಳು ಕಟ್ಟಿದ್ದಾವೆ. ತುಂಬ ದೇವಸ್ಥಾನಗಳಲ್ಲಿ ನೋಡಿದ್ದೀನಿ ಸ್ನೇಹಿತರೆ ಈ ಥರ ಜೇನು ಕಟ್ಟಿರುವಂಥದ್ದು. ನೋಡಿ, ಗೋಡೆಗಳೆಲ್ಲ ಹೊರಗಡೆ ಎಲ್ಲ ಬಿರುಕು ಬಿಟ್ಬಿಟ್ಟಿದೆ. ಸೊ ಇದು ಲಕ್ಷ ಕಿತ್ತನಕೆರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಇಂದಿನ ಪರಿಸ್ಥಿತಿ. ಸ್ನೇಹಿತರೆ, ನೀವು ದೇವಸ್ಥಾನದ ಒಳಭಾಗ ನೋಡಿದ್ರೆ ನೋಡಿ, ಹೊರಭಾಗ ನೋಡಿ ಈ ಥರ ಇದೆ. ಸೊ ಒಳ್ಳೆ ಎಂಟ್ರೆನ್ಸ್ ಇದೆ ದೇವಸ್ಥಾನಕ್ಕೆ. ಆದರೆ ಮೇಲೆಲ್ಲ ಗಿಡ ಬೆಳ್ಕೊಂಡ್ಬಿಟ್ಟಿದೆ, ಸುತ್ತಮುತ್ತ ಎಲ್ಲ ಗಿಡ ಬೆಳ್ಕೊಂಡಿದೆ, ಮಣ್ಣು ತುಂಬಿಕೊಂಡಿದೆ.
ನೋಡಿ, ಈ ಕಡೆ ದೇವಸ್ಥಾನದ ಹೊರಭಾಗ ಇದು. ನೋಡಿ, ಹೊರಭಾಗ ಹೊರಕವಚದ ಕಲ್ಲುಗಳು ಹೊರಟೋಗಿದ್ದಾವೆ. ನೋಡಿ, ಹೊರಕವಚದ ಕಲ್ಲುಗಳು ಹೊರಟೋಗಿ ಒಳಕವಚದ ಕಲ್ಲುಗಳು ಮಾತ್ರ ಉಳ್ಕೊಂಡಿದ್ದಾವೆ. ಅದು ಕಲ್ಲುಗಳು ಜರುಗ್ಬಿಟ್ಟಿದ್ದಾವೆ ನೋಡಿ ಇಲ್ಲೆಲ್ಲ. ನೋಡಿ, ದೇವಸ್ಥಾನದ ಹಿಂಭಾಗ ಇದು. ಸೊ ಹಿಂದೆಗೂ ಹೋಗಿ ಬರೋಣ ಯಾವ ಥರ ಇದೆ ಅಂತ. ನೋಡಿ, ಇಲ್ಲೊಂದು ದೊಡ್ಡ ಮರ ಬೆಳ್ಕೊಂಡಿದೆ. ನೋಡಿ ಸ್ನೇಹಿತರೆ, ಇದೆಲ್ಲ ದೇವಸ್ಥಾನದ ಗೋಡೆಗಳು, ಒಳಭಾಗದಲ್ಲಿರುವಂಥ ಗೋಡೆಗಳ ಒಂದು ರಚನೆ ನೋಡ್ತಾ ಇದ್ದೀರಾ ನೋಡಿ. ಸೊ ಇದು ಕಿತ್ತನಕೆರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇರುವಂಥ ಸ್ಥಿತಿ. ಇದನ್ನು ಜೀರ್ಣೋದ್ಧಾರ ಮಾಡಿದ್ರೆ ಒಂಬೈನೂರು ವರ್ಷಗಳ ಇತಿಹಾಸ ಉಳ್ಕೊಂಡಂಗಾಗುತ್ತೆ ಸ್ನೇಹಿತರೆ. ಫ್ರೆಂಡ್ಸ್, ನೀವು ನೋಡಿದ್ದು ಕಿತ್ತನಕೆರೆಯ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ದುಸ್ಥಿತಿ. ನೋಡಿ, ಊರಿನ ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಗ್ರಾಮಸ್ಥರು ನಾನು ಬರ್ತಾ ಇದ್ದಾಗೆ ಈ ದೇವಸ್ಥಾನವನ್ನು ತೋರಿಸಿ ತುಂಬಾ ಬೇಸರ ಮಾಡಿಕೊಂಡ್ರು. ಈ ದೇವಸ್ಥಾನ ಈ ಇವತ್ತಿನ ಸ್ಥಿತಿಗೆ ತುಂಬಾ ಬೇಸರ ಇದೆ ಎಲ್ರಿಗೂ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ಕಿತ್ತನಕೆರೆಯಲ್ಲಿ ಈ ಒಂದು ಹೊಯ್ಸಳರ ಕಾಲದ ಎರಡು ದೇವಸ್ಥಾನ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹಾಂ ಸರ್.
ಸೊ ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನೋಡಬೇಕು ಅಂತ ಬಂದೆ. ಸೊ ದೇವಸ್ಥಾನ ನೋಡಬೇಕು ಅಂತ ಬಂದೆ, ಬಟ್ ನೋಡಿ ತುಂಬಾ ಬೇಜಾರಾಯಿತು. ಬಟ್ ಒಳಗಡೆ ತುಂಬ ಅದ್ಭುತವಾಗಿರುವಂಥ ಮೂರ್ತಿ ಇದೆ. ಸೊ ಇದನ್ನ ನೀವು ನೋಡಿದಾಗಿಂದ ಈ ಥರನೇ ಇದೆ ದೇವಸ್ಥಾನ ಇದು?
ಐತೆ ಐತೆ ಇದೆ ಸರ್, ಐತೆ.
ಇದೇ ಥರ ಎಲ್ಲ ಗಿಡ ಬೆಳ್ಕೊಂಡು ಪೂಜೆ ಏನು ನಡೀತಾ ಇದೆಯಾ ಅಲ್ಲಿ?
ಹ್ಞೂ. ಇಲ್ಲ ಸರ್, ಅವ್ರು ಯಾರೋ ಒಬ್ರು ಮಾಡೋರು, ನಾವೇನು ಕಲ್ಲಿಗೆ ಹೊರಗೆ ಹೋಗ್ತೀವಿ.
ಹಾಂ ಹಾಂ ಪೂಜೆ ಇಲ್ಲ, ಪೂಜೆ ನಡೀತಾ ಇಲ್ಲ.
ಪೂಜೆ ಇಲ್ಲ.
ಯಾರಾದರೂ ಬಂದಿದ್ರೆ ಜೀರ್ಣೋದ್ಧಾರ ಮಾಡ್ತೀವಿ ಅಂತ?
ಆವಾಗ ಧರ್ಮಸ್ಥಳದವ್ರು ಬಂದಿದ್ರು. ಅಲ್ಲ ತಡಿ, ಧರ್ಮಸ್ಥಳದವ್ರು ಬಂದಿದ್ರು, ವಿಗ್ರಹ ತಗೊಂಡೋಗ್ತೀವಿ ಅಂದರು.
ಹಾಂ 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 ವಿಗ್ರಹ ಕೊಡೋದು ಬೇಡ, ದೇವಸ್ಥಾನ ಜೀರ್ಣೋದ್ಧಾರ ಬೇಡ ಬೇಡ, ವಿಗ್ರಹ ತೊಗೊಂಡೋಗೋದು ಬೇಡ, ಇಲ್ಲೇ ಇಟ್ಟು, ಯಾಕಂದರೆ ಇಲ್ಲೇ ಪ್ರತಿಷ್ಠಾಪನೆ ಆಗಿರುವಂಥದ್ದು.
ಇಲ್ಲ ಕೊಡಲ್ಲ ನಾವು. ಹ್ಞೂ
ಹಾಂ, ಬೇಕಾ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಇಲ್ಲೇ ಪ್ರತಿಷ್ಠಾಪನೆ ಮಾಡಲಿ.
ಹ್ಞೂ.
ಹಾಂ, ಹೌದು ಹೌದು, ಊರವರು ಸಹಕಾರ ಕೊಡ್ತಾರೆ ಸ್ನೇಹಿತರೆ. ಯಾರಾದರೂ ಹೌದು ಯಾರಾದರೂ ಬಂದು ಇದನ್ನು ಜೀರ್ಣೋದ್ಧಾರ ಮಾಡ್ತೀವಿ ಅಂತ ಬಂದರೆ ಊರವರು ತುಂಬ ಸಹಕಾರ ಕೊಡೋಕ್ಕೆ ಸಿದ್ಧವಾಗಿದ್ದಾರೆ. ಸೊ ಈ ಊರಲ್ಲಿ ಇನ್ನೊಂದು ಈಶ್ವರನ ದೇವಸ್ಥಾನ ಕೂಡ ಇದೆ, ಅದು ಕೂಡ ವಿಡಿಯೋ ಮಾಡ್ತೀವಿ. ಮತ್ತು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ಒಂದು ಶಾಸನ ಈ ಪಕ್ಕದ ರಸ್ತೆಯ ಒಂದು ಗೋಡೆಗೆ ಒರಗಿಸಿಟ್ಟಿದ್ದಾರೆ. ಸೊ ಅಲ್ಲಿ ಹೋಗಿ ಅದನ್ನು ನೋಡಿಕೊಂಡು ವಿಡಿಯೋ ಏನು ಮಾಡೋಣ. ನೀವು ಊರೊಳಗಡೆ ಇರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನನ ನೋಡಿದ್ರಿ. ಆ ದೇವಸ್ಥಾನಕ್ಕಿಂತ ಹೋಗೋಕ್ಕೆ ಮೊದಲು ಇಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಒರಗಿಸಿ ಒಂದು ಶಾಸನವನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದು ಅದೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಅಂತ ನಾವು ಸ್ಪಷ್ಟವಾಗಿ ಹೇಳ್ಬಹುದು. ಯಾಕಂದರೆ ಮೇಲ್ಭಾಗದಲ್ಲಿ ನರಸಿಂಹಸ್ವಾಮಿ ಕೆತ್ತನೆ ಇದೆ, ಅದರ ಸುತ್ತ ಶಾಸನ ಇದೆ, ನೀವು ಗಮನಿಸ್ತಾ ಇರ್ಬೋದು. ನೋಡಿ, ಈ ಶಾಸನದ ಪ್ರಕಾರ ಇದನ್ನು ಕ್ರಿಸ್ತಶಕ ಸಾವಿರದ ನೂರ ಅರವತ್ನಾಲ್ಕರಲ್ಲಿ ಹೊಯ್ಸಳ ಒಂದನೇ ನರಸಿಂಹನ ಕಾಲದಲ್ಲಿ ಈ ಕಿತ್ತನಕೆರೆಯ, ಅಂದರೆ ಬಲ್ಲಾಳಪುರ ಅಂತ ಕರೀತಾ ಇರ್ತಾರೆ ಕಿತ್ತನಕೆರೆಯನ್ನು, ಈ ಊರಿನ ಬೊಪ್ಪದೇವ, ಆತ ರಾಮ ಮತ್ತು ಬೊಪ್ಪವೆಯ ಮಗ, ಆತ ಈ ಒಂದು ದೇವಸ್ಥಾನವನ್ನು ನಿರ್ಮಿಸಿದ್ದಾಗಿ ನಮಗೆ ಈ ಶಾಸನದಿಂದ ತಿಳಿಯುತ್ತೆ. ಸೊ ಮಾಣಿಕ ಶೆಟ್ಟಿ, ಬೋಳೆಯ ನಾಯಕ, ಮಾರಯ್ಯ ನಾಯಕ ಮತ್ತು ಈ ಥರ ನೂರಿಪ್ಪತ್ತು ಜನರು ಈ ಒಂದು ದೇವಸ್ಥಾನಕ್ಕೆ ದಾನದತ್ತಿಗಳನ್ನು ಕೊಡ್ತಾರೆ. ಮತ್ತು ಈ ಕಲ್ಲನ್ನು ನೆಟ್ಟಿರೋದು ಶಿವದೇವ ಅಂತ, ಮತ್ತು ಈ ಶಾಸನವನ್ನು ಬರೆದಿರೋದು ಬಾಚಣ್ಣ. ಸೊ ಇದಿಷ್ಟು ಈ ಶಾಸನದಲ್ಲಿರುವಂತಹ ಮಾಹಿತಿ. ನೀವು ನೋಡಿದ್ದು ಕಿತ್ತನಕೆರೆಯ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಬಟ್ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯಿತು ದೇವಸ್ಥಾನದ ಇವತ್ತಿನ ಸ್ಥಿತಿ ನೋಡಿ. ಆದರೆ ಅದನ್ನು ಜೀರ್ಣೋದ್ಧಾರ ಮಾಡಿ ಉಳಿಸ್ಕೊಳ್ಳೋಂಥ ಒಂದು ಕೆಲಸ ಆಗಬೇಕಾಗಿದೆ. ಸೊ ನೀವು ಒಂದಿನ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆ, ನೋಡಿ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡ್ಕೊಳ್ಳಿ. ಆ, ನಿಮ್ಮೂರಲ್ಲೂ ಈ ಥರದ ಹಳೆ ದೇವಸ್ಥಾನ, ಶಾಸನ, ವೀರಗಲ್ಲುಗಳು ಇರಬಹುದು. ಅದನ್ನು ಇದ್ದರೆ ದಯವಿಟ್ಟು ನನ್ನ ಈ ವಿಡಿಯೋಗೆ ಕಮೆಂಟ್ ಮಾಡಿ. ನೀವು ಯಾವ ಊರಲ್ಲಿದ್ದೀರಾ, ಯಾವ ಊರಲ್ಲಿ ದೇವಸ್ಥಾನ ಇದೆ ಅದನ್ನು ತಿಳಿಸಿದ್ರೆ ಅಲ್ಲಿಗೆ ಬಂದು ಒಂದು ವಿಡಿಯೋ ಮಾಡಿ ಇತಿಹಾಸವನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಎಲ್ಲರೂ ಸೇರಿ ಮಾಡೋಣ. ಸೊ ಹೀಗೆ ನೋಡ್ತಾ ಇರಿ Just Kannadiga YouTube channel. ದಯವಿಟ್ಟು ಈ ಥರದ ವಿಡಿಯೋಗಳನ್ನು ನೋಡೋದಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ತುಂಬ ಕಷ್ಟಪಟ್ಟು ಎಲ್ಲ ಕಡೆ ಓಡಾಡಿ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ಸ್ವಂತ ಖರ್ಚಲ್ಲಿ ಯಾರದೇ ಸಹಾಯ ಇಲ್ಲದೆ. ನೀವು ಮಾಡಬೇಕಾಗಿರೋದಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಕು. ಸೊ ಈ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ವಿಡಿಯೋಗಳು ಯಾರು ಎಲ್ಲೂ ಮಿಸ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ. ಸೊ ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.